ಓಹೋ, ಈ ನನ್ನ ಮಗನಿಗೆ ಯಾವಾಗಲೂ ನಿದ್ ಬರೋಕಿಲ್ಲಕಂತ ಹಾಕು. ಈಗ ಬಂದಮ್ಮ ಕೆಲ್ಸದಿಂದ. ಅಯ್ಯೋ ಅವ್ವ, ಹೋಗು. ಏನು ಒಸಿ ಪಾತ್ರೆ ಗುಡ್ಡೆ ಹಾಕಿದ್ಲ ಪುಣ್ಯಾತ್ಕಿತಿ. ಅಯ್ಯೋ ತಾಯಿ, ನೆನೆ ಏನೋ ನಂಟ್ರು ಬೈರಂತೆ, ಏನೋ ಪಾಟೆ ಗುಡ್ಡೆ ಹಾಕಿದ್ಲು ಕಂಚಿನು ಒಸಿ ಎಲ್ಲ. ಅಯ್ಯಪ್ಪ, ನನಗೆ ಬೆಳಗ್ಗೆ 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 ಕೈಯೆಲ್ಲ ಸಮದೋದಂಗೆ ಅದಕ್ಕಂತ ಹೋಗು. ಅಲ್ಲ ಕಣಮ್ಮ, ಸಂಬಳ ಕೊಡ್ತೀವಿ ಅಂದ್ಬಿಟ್ಟು ಅಷ್ಟೊಂದು ಕೆಲಸ ಮಾಡ್ಸಾರ. ಅಯ್ಯೋ, ಇನ್ನೇನು ಮಾಡಂಗಿದ್ದದವ, ಸಂಬಳ ಕೊಡೋರು ಹಂಗೆ ಕೊಟ್ಟಾರ ಹಾಕು. ನನಗಂತೂ ಸಾಕಾದಂಗೆ ಆಗದೆ ಕಣವ. ಮಕ್ಕಮ್ಮ ಇವನ ಅಡುಗೆ ಮಾಡ್ತೀನಿ, ಮಾಡ್ತೀನಿ, ಸುಮ್ಮನಿರವ ನಿಖಿತಾ, ನಾನು ಮಾಡ್ತೀನಿ, ಸುಮ್ಮನಿರು. ಹ್ಞೂ, ಯಾಕೊಂಥರ ಇದೆಯಲ್ಲ? ಹಾಂ, ಏನೂ ಇಲ್ಲ ಕಣಮ್ಮ. ಅಮ್ಮ, ಮೊದಲು ಬೇರೆ ಎಲ್ಲಾರೇ ಬೇರೆ ಏರಿಯಾದಲ್ಲಿ ಮನೆ ನೋಡಮ್ಮ, ಇದಿರೋದು ಬೇಡ. ಯಾಕೆ, ಏನಾಯ್ತು? ಓನರ್ ಅಂತ ಏನಾರ ಅಂತ? ಛೇ ಪಾಪ, ಏನಿಲ್ಲ ಅವ ಆಂಟಿ, ಏನೂ ಇಲ್ಲ. ಇವನು ಬೈದ ಕಣಮ್ಮ. ಆಕಾಸು ಯಾವ ಥರ ಕೆಟ್ಟ ಕೆಟ್ಟದಂಗೆ ನಡ್ಕೊಂಡ ಗೊತ್ತಾ? ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ. ಏನು ಹೇಳ್ತಾ ಇದ್ದಿ ಮಗ? ದೇವ್ರಣೆ ಕಣಮ್ಮ, ಅವನು ನನ್ನ ಕೈ ಹಿಡ್ಕೊಂಡು ಎಳೆದ್ಬಿಟ್ಟು ಹಂಗೆ ಹಿಂಗೆ ಅಂತಂದ್ರೆ ಕೆಟ್ಟ ಕೆಟ್ಟದಂಗೆ ಮಾತಾಡ್ದ. ಪರವಾಗಿಲ್ವಲ್ಲ, ಸುಮಾರಾಗಿ ಅವನೇ. ಓ, ಅದಕ್ಕೆ ಬತ್ತ ಬತ್ತ ಏನು ಏನು ಬಾಳವ, ಏನು ಪ್ರೀತಿ ಇರೋ ನಂಗೆ ಆಡ್ತಿದೆ. ನಾನೇನೋ ಪರವಾಗಿಲ್ಲ ಕಂತೆ ಬಿಡು, ಹೆಂಗೋ ಪಾಪ. ಅಯ್ಯೋ, ಗಂಡು ದಿಕ್ಕಿತ್ತಿಲ್ಲ, ಎಲ್ಲಾರು ಹೋಗ್ಬೇಕಾರೆ ಗಿರ್ಬೇಕಾರೆ ಏನು ಧೈರ್ಯವಾಗಿ ಹೋಗ್ಬೋದು, ಕರ್ಕೊಂಡು ಆಕಾಶನ ಅಂತ ನಾನು ಅನ್ಕೊಂಡ್ರೆ ಇವ್ನು ಈ ಥರ ಸ್ಕೆಚ್ ಆಗ್ತಾ ಇದ್ದಾನ. ಇಳ್ಸುವೆ ಸರಿಯಾಗಿ ಮರ್ವಾದಿಯಾ? ಮರ್ವಾದಿ ಇಳ್ಸೋದೇನು, ಚಪ್ಪಲಿ ತಗೊಂಡ್ಬಿಟ್ಟೆ ಒಂದ. ಸರಿಯಾಗಿ ಮಾಡಿದ್ದಿ ಕಂತ ಹಾಕು, ಸರಿಯಾಗಿ ಮಾಡಿದ್ದಿ. ಏನಾನು ಅದಕ್ಕಿಂತ ಮಾಡಾರ ನನ್ನ ಮಗನಿಗೆ? ಲೋಪ ನನ್ನ ಮಗನ ಫೋನ್ ಮಾಡ್ಕೊಡಿಗೆ, ಇಲ್ಲಿ ಹೋಗಿದ್ದೀನಿ ಚೆನ್ನಾಗಿ. ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬರ್ಬಾರ್ದಂಗೆ. ಯಾಕೆ ಹಂಗೆ ಕಂಡವಂತೆ? ಇಳ್ಸುವೆ ಸರಿಯಾಗಿ ಮರ್ವಾದಿಯೇ, ಏನಿಲ್ಲ ಲೋಫರ್ನಾಗ ಮಾತಾಡಿಯ ನೀನು ಅಂತ. ಓ ಪರವಾಗಿಲ್ಲ, ಇಳ್ಸೋದೇನು ಚಪ್ಪಲಿ ಹೊಡೆದ ಇನ್ನೇನು ಮಾಡ್ಬೇಕಮ್ಮ? ನನ್ಗೆ ಗೊಸಿ ಕೋಪತ್ತಿತ್ತಿಲ್ಲ ನನಗೆ. ಆ ನನ್ನ ಮಗಳು ಸುಮಾರಾಗಿ ಅವನೇ ಕದ್ಬಿಡು. ನಾನು ಭಾಳ ಒಳ್ಳೆಯವನು ಅನ್ಕೊಂಡಿದ್ದೆ ಕಣ್ಣು ನಿಖಿತಾ, ಇವನು ಈ ಥರ ಬುದ್ಧಿ ಕಲ್ತವನೆ ಅಂತ ಗೊತ್ತಿತ್ತಿಲ್ಲ ನನಗೆ. ಲೋಪರ್ ನನ್ನ ಮಗ ಅಲ್ಲ, ಇತ್ತಿದ್ದ ಬಾ ಅಂದ್ರೆ ಇದು ಮನೇನ ಕಿತ್ಕೊತಿದ್ರಂತೆ ಹಂಗೆ ನೋಡಿ ಯಾವ ಥರ ಇದು ಮಾಡ್ದ ಅಂತ. ನನಗಂತೂ ಸಖತ್ ಬೇಜಾರಾಗೋಯ್ತು ಕಣಮ್ಮ, ಹೊಸಿ ಬೇಜಾರಾಗಿ ನನಗೆ. ಕೊಡಿಗ ಫೋನ್ ಮಾಡಿ ಕೊಡಿಲಿ, ಉಗಿತೀನಿ ಕೊಡ್ ಮಗ. ಹಂಗೆ ಬಿಟ್ರೆ ಆಯ್ಕಿಲ್ಲ ಅವನಿಗೆ. ಜಾಸ್ತಿ ಏನು ಬೈಬೇಡ, ಒಂಚೂರು ಭಯ ಹುಡ್ಸಿಗ. ಕೊಡು ಕೊಡು, ಮಾತಾಡ್ತೀನಿ. ಅಲ್ಲ.
ಹಲೋ.
ಏನಪ್ಪ ದೊಡ್ಡ ಮನ್ಸ, ಏನು ನಾನು ಇಲ್ದೋದಾಗ ಬಂದು ನನ್ನ ಮಗಳು ಕೊಟ್ಟು ಏನೋ ಕೆಟ್ಟ ಕೆಟ್ಟ ನಡ್ಕತ್ತಿದ್ದಂತೆ?
ಅಯ್ಯೋ ಅತ್ತೆ, ಸಾರಿ ಕಣತೆ, ನಿಮ್ದು ಅಮ್ಮಯ್ಯ ಸಂಸ್ಬಿಡಿ ನನ್ನ, ನನ್ನ ಸಂಸ್ಬಿಡ್ರತೆ.
ಏನು ಸಂಸಾರ ನೀನು ಮಾಡಿರೋ ಕೆಲಸಕ್ಕೆ? ಒಳಗೆ ಗರಂದಾರಿ ಕೆಲಸ ಮಾಡಿದಿ ಬಿಡು ನೀನು. ಅಲ್ಲ, ನಿನ್ನ ಏಳು ಏಳು ಜನ್ಮಕ್ಕೂ ನೆನ್ಕೋಬೇಕನ್ನಪ್ಪ ಅಂತ ಕೆಲಸ ಮಾಡಿದಿ ನೀನು. ಏನು ಅನ್ಕೊಬಿಟ್ಟಿದ್ದಿ ನೀನು? ಏನು ಅನ್ಕೊಂಡಿದ್ಯ ಆಕಾಸು ನೀನು? ಓ ಏನು, ಅಯ್ಯೋ ಬಿಡು, ನಮ್ದು ತಮ್ದಾಗದ ಅನ್ಕೊಂಡು ನಾನು ಮನೆ ಒಳಗೆ ಬರೋಕ್ ಬಿಟ್ರೆ ಅಲ್ಲ, ಇತ್ತಿತ್ತ ಬರ್ರಿ ಇದು ಮನೆ ಕಿತ್ಕೊಂಡು ನೋಡ್ಬಿಟ್ಟು ಅಲ್ಲಿ ಹಿಡ್ದು ನೋಡಕ್ ಬಂದಿದ್ದೀನಿ ನೋಡಿ ನನ್ನ ಮಗಳನ್ನ ನೀನು. ಅಲ್ಲ, ಏನು ಅನ್ಕೊಬಿಟ್ಟಿದ್ಯಾ ಕಣೆ?
ಏಯ್, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ಬಂದ್ಗಿದೀಯ ನೀನು? ನನ್ನ ಮಗಳು ಎಕ್ಕಡ್ದ ಹೊಡ್ದು ಕಳ್ಸೋಳೆ, ನಾನು ಬರೋ ತಕ ಮಕ ಕೆರೆದು ಬಿಡ್ತೀನಿ. ಲೋಪರು, ನಾವು ಕಷ್ಟನೇ ಪಡ್ಬೋದು, ಕೂಲಿನೇ ಮಾಡ್ಬೋದು, ಕೆಟ್ಟ ಕೆಲಸ ನಾವು ಮಾಡಕ್ಕಿಲ್ಲ ನಾವು. ಏನು ಅನ್ಕೊಬಿಟ್ಟಿದಿ ನೀನು? ಏನು ಅನ್ಕೊಂಡಿದ್ದೀಯ? ನಾವು ಮಾನು ಕಂಚ್ಕೊ ಬಾಳ್ತಾ ಇರೋರು ಕಣಪ್ಪ, ನಿಮ್ಮಂಗೆ ಕಿತ್ತೋಗಿ ನಿಂತಿರ ನಿನ್ನಂಗೆ.
ಅದೇ ಸಾರಿ ಕಣತೆ, ನನಗೆ ಅರ್ಥ ಆಯ್ತು ಕಣತೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೇನೆ. ಅದೇ ಸಂಸ್ಬಿಟ್ರತೆ ನಿಮ್ದು ಅಮ್ಮಯ್ಯ ಕಣತೆ, ನಿಮ್ಮ ಕಾಲು ಕಟ್ಕೊತೀನಿ, ತಪ್ಪಾಯಿತು ನನಗೆ. ನಾನು ಅದನ್ನೇ ಯತ್ನೆ ಮಾಡ್ತಾ ಕುಂತಿದ್ದೆ ಕಣತೆ. ನಾನು ಪೂಜೆ ಮದುವೆ ಆಗ್ಬೇಕಾಗಿರೋ ನಾನು ಈ ಥರ ಇನ್ನೊಬ್ರು ಹುಡುಗಿ ಜೊತೆ ಹಿಂಗೆಲ್ಲ ಆಡ್ಬೇಡ್ತು ಅನ್ನೋದು ನನಗೆ ಅರಿವಾಯ್ತು. ಅತ್ತೆ ನಿಮ್ದು ಅಮ್ಮಯ್ಯ ಕಣತೆ, ನಿಮ್ಮ ಕೈ ಮುಗಿತೀನಿ. ನೋಡಿ, ನೀವು ಸಾಪ ದೂಪ ಹಾಕ್ಬೇಡಿ, ತಗುಲ್ಬಿಡ್ತದೆ, ನಾನು ಸಂಸ್ಬಿಟ್ರತೆ. ನಿಮ್ದು ಅಮ್ಮಯ್ಯ ಕಣತೆ, ಇನ್ನು ಯಾವತ್ತೂ ಅಷ್ಟೇ ನಾನು ಆ ಥರ ಕೆಟ್ಟ ದೃಷ್ಟಿ ನೋಡೋಕ್ಕೂ ಇಲ್ಲ.
ನೋಡೋದು ಬೇಡ, ನನ್ನ ಮನೆ ಬಾಗ್ಲು ಬರೋದು ಬೇಡ ನೀನು. ನನ್ನ ಮನೆ ಬಾಗ್ಲು ನೀನು ಬಂದ್ರೆ ಮಾತ್ರ ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ಯಾಕಪ್ಪ ಇಲ್ಲ ನೆಮ್ಮದಿಯಾಗಿರೋದು ಅನ್ಕೊ ಬಂದೀವಿ, ಇಲ್ಗೂ ನೆಮ್ಮದಿ ಹಾಳು ಮಾಡಕ್ಕೆ ಬಂದಿದ್ದೀರ ನಮ್ಮನ್ನ? ನೆಮ್ಮದಿಯಾಗಿರ್ಬೇಡ್ದ ನಾವು? ನೆಮ್ಮದಿಯಾಗಿರ್ಬೇಡ್ದ ಹೇಳು? ಕಟ್ಕೊಂಡಿರೋ ಗಂಡಿನಿಂದ ನನ್ನ ಮಗಳು ಮೋಸ ಆಯಿತು, ಅನ್ಯಾಯ ಆಯಿತು. ಏನೋ ಹೊಟ್ಟೆಲಿ ಒಂದು ಮಗಿನ ಹೊತ್ಕೊಂಡು ನನ್ನ ಮಗಳು ಯಾವ ಥರ ವನವಾಸ ಹತ್ತದ್ಲು ಅಂತ ನಾನು ಅನ್ಕೊಂಡಾರ ನಾನು ನೋಡೀನಿ. ಇವತ್ತು ಮಗಿನ ಹಾಕೊಂಡು ತೊಡೆ ಮೇಲೆ ಅವಳು ಕುಂತವಳೆ, ನಾನು ಅವ್ರ ಇವ್ರ ಮನೆ ಮುಸ್ರೆ ತಿಕ್ತಾ ಕುಂತೀವಿ. ನಾವು ಅಂತ ಕೆಟ್ಟ ಕೆಲಸ ಮಾಡೋದಾಗೆ ನಾವ್ಯಾಕೆ ಈ ಬಾಳ್ ಬದುಕಬೇಕಾಗಿತ್ತು ಹೇಳು ನೀನೇ? ಇನ್ನೊಂದ್ಸತಿ ಇದೇ ಕೊನೆ, ಇನ್ನೊಂದ್ಸತಿ ನಮ್ಮ ಮನೆ ದಿಕ್ಕ ನೀನು ಬಂದ್ಗಿದ್ರು ಮಾತ್ರ ನಾವೇನಿಲ್ಲ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾವು. ನಾವು ಸುಮ್ಮನೆ ಮುಲಾಜ್ ಗಿಲಾಜ್ ನೋಡೋಕಿಲ್ಲ. ನಾನು ಅಯ್ಯೋ ಏನೋ ಬಿಡು, ನಮ್ಮದು ತಮ್ಮದು ಆಗದೆ ಸಾಲ್ತಕ್ಕೆ ನನ್ನ ನಾದ್ನಿ ಮಗ ಕಷ್ಟ ಸುಖ ಗೊತ್ತದೆ ಅವನಿಗೆ. ಅಯ್ಯೋ ಏನೋ ಎಲ್ಲಾರು ಹೋಗ್ಬೇಕು ಬರಬೇಕು ಅಂದ್ರೆ ಏನೋ ಒಂದು ಗಂಡು ದಿಕ್ಕ ಆಯ್ತು ನಮಗೆ. ನನ್ನ ಮಗನಂಗಿರ್ತಾರೆ ಅಂತ ನಾನು ಅನ್ಕೊಂಡ್ರೆ ನೀನು ಈ ಕೆಲಸ ಮಾಡಿದ್ಯಲ್ಲ ನೀನು. ಅಲ್ಲ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಹುಷಾರು, ತಿಳಿದೋ ತಿಳಿದಂಗೆ ಇವತ್ತೇನೋ ತಪ್ಪಾಗದೆ ಅಂತ ಸುಮ್ಮನಾಗಿನಿ. ಇನ್ನೊಂದು ಸತಿ ನಾನು ಸಾವಾಸಕ್ಕೆ ಬರಬೇಡ ನೀನು. ನಿನ್ ನಿನ್ನ ಮತ್ತೆ ನಮ್ಮ ಸಾವು ಗಿವಾಸಕ್ಕೆ ಬಂದ್ಬಿಟ್ರೆ ನಾನು ಮಾತ್ರ ಸುಮ್ ಗಿಮ್ಕೆ ಇರಕ್ಕಿಲ್ಲ.
ಅತ್ತೆ ಹೇಳ್ತಿಲ್ವತ್ತೆ, ಸಾರಿ ಕಣತೆ, ಸಾರಿ ಬಿಡಿ. ಇನ್ನೊಂದ್ಸತಿ ನಾವು ನನ್ನ ನಿಮ್ಮ ಮನೆ ಕಟ್ಟಕ್ಕೆ ನಿಮ್ಮ ಮನೆ ಕಡೆಗೆ ಬರೋಕಿಲ್ಲ ನಾನು, ಸಂಸ್ಬಿಡ್ರತೆ. ತಪ್ಪಾಯ್ತು ನನಗೆ, ನಾನು ಮಾಡಿರೋ ತಪ್ಪು ಅರಿವಾಯ್ತು. ನಿಜವಾಗ್ಲೂ ನಿಖಿತನ್ಗೂ ಸಾರಿ ಕೇಳ್ಬಿಡಿ. ನಾನು ನಿಮ್ಮ ಸುದ್ದಿಗೂ ಬರೋಕಿಲ್ಲ, ನಾನು ಫೋನು ಮಾಡೋಕಿಲ್ಲ, ನಾನು ನಿಮ್ಮ ಸವಾಸನೂ ಬೇಡ ನನಗೆ. ಎಲ್ಲೋ ಅಚ್ಚುಕಟ್ಟಾಗಿರಿ, ನೆಮ್ಮದಿಗಿರಿ ಸಾಕು, ಸಂಸ್ಬಿಡ್ರತೆ. ದೇವ್ರಣೆಗೂ ನಿಮ್ಗೂ ಮಕ ತೋರ್ಸೋ ಯೋಗ್ಯತೆನೂ ಇಲ್ಲ, ನಿಖಿತನ್ಗೂ ಹೇಳ್ಬಿಡಿ.
ಮೊಳ್ಳ ಮೊಳ್ಳಂಗೆ ಆಡ್ಬೇಡ. ಅದೇ ಎದ್ರೆ ಕಾಲಿಡಿಯೋದು ಬೊಗುರೆ ಕುತ್ಕೆ ಹಿಡಿಯೋ ಬುದ್ಧಿ ಕತ್ ನಿಮ್ಮದು. ಮಡ್ಗು ಮಡ್ಗು ಸಾಕು, ನಿಮ್ಮ ಬುದ್ಧಿಗಳು ತೋರಿಸ್ಬಿಟ್ರಲ್ಲ. ಅಲ್ಲ ಈ ಎಂಥ ಬುದ್ಧಿ ಕಲ್ತಿದ್ ನೋಡಿ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಒಂಟಿ ಹೆಣ್ಮಕ್ಳು ಅಂದರೆ ಸದರ ಕೊಡ ಸಿಕ್ಕಿದಾರೆ ನಿಮಗೆ. ಹುಷಾರು, ಇನ್ನೊಂದ್ಸತಿ ಇವತ್ತಿಗೆ ಕೊನೆ ಹೇಳ್ತೇವ್ನಿ.
ತಪ್ಪಾಯ್ತು ಕಣತೆ, ಹೇಳ್ತಿಲ್ವಾ, ತಪ್ಪಾಯ್ತು ಬಿಡಿಯತ್ತೆ, ಸಾರಿ ಕಣತೆ. ಇನ್ನೊಂದ್ಸತಿ ನಾನು ಯಾವ ಸವಾಸಕ್ಕೂ ಬರೋಕಿಲ್ಲ ನಾನು. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಾನು ಸಂಸ್ಬಿಡಿ.
ನೀವು ಬೆಂಕಿ ಕಂದರು ಮಡ್ಗು ಫೋನ. ಸಂಸ್ತಾರೆ ಕತೆ ಸಂಸ್ತಾರೆ. ಏನು ಗರಂತಾರಿ ಕೆಲಸ ಮಾಡಿದ್ಯಲ್ಲ ನೀನು, ಅದಕ್ಕೆ ನಾನು ಇಲ್ದೋದಾಗ ಬಂದಿದ್ದೆ ನನ್ನ ಮಗಳನ್ನ ರೇಗ್ಸಕ್ ನೀನು. ಒಳ್ಳೇದದ ನಿಮಗೆ ಹಿಂಗೆಲ್ಲ ಹೊಟ್ಟೆ ಉರ್ಸಿದ್ರೆ ನೀವು. ಎಷ್ಟು ಅಯ್ಯೋ ಅಪ್ಪ ಅಂತ ನನ್ನ ಮಗಳು ಅಂತಾಳಲ್ಲ, ಅವೆಲ್ಲ ತಗ್ಲಕ್ಕಿಲ್ವಾ ತಟ್ಟಕ್ಕಿಲ್ವಾ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಆ ನಮ್ಮನ್ನ ಯಾಕಪ್ಪ ಹಿಂಗೆ ಒಳ್ಳುದಿರಿ?
ಮಗಳನ್ನ ಮಗಿನ ಕ ತೊಡೆ ಮೇಲೆ ಹಾಕೊಂಡು ನನ್ನ ಮಗಳು ಎಷ್ಟು ಯತ್ನೆ ಮಾಡ್ತಾ ಕೂತ್ಕೊತಾಳೆ ಅಂತ ನನಗೆ ಗೊತ್ತು, ನಾನು ಗೊತ್ತು, ನಿಮ್ಗೇನು ಗೊತ್ತು? ಅಲ್ಲ, ಯಾವ ಥರ ಬಂದಿದ್ದೀನಿ ನೋಡಿ ಎಷ್ಟ್ರ ಮಟ್ಟಿಗೆ ಅಲ್ಲಿ ಹಿಡ್ದು ನೋಡೋಕ್ಕೆ. ಹುಷಾರು, ಇನ್ನೊಂದು ದಿವಸ ಮನೆ ದಿಕ್ಕ ತಿರುಗಿ ನೋಡಿಯ ನೀನು. ಇವತ್ತಿಗೆ ಕೊನೆ ಸಂಸ್ಬಿಡತ್ತೆ ಅಂತ ಕೇಳ್ದಲ್ಲ ಅಂದ್ಬಿಟ್ಟು ನಾನು ಸಂಸ್ತಾ ಇರೋದು ನಾನು. ಇಲ್ಲ ಅಂದ್ರೆ ನೀನು ಎಲ್ಲಿದ್ರು ಬಿಡ್ತಿದ್ದಿಲ್ಲ ನಿನ್ನ. ಸರಿಯಾದ ಕೆಲಸ ಮಾಡೋನು, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಹುಷಾರು. ಇನ್ನೊಂದ್ಸತಿ ನನ್ನ ಮಗಳು ಸುದ್ದಿಗೋ ನಮ್ಮ ಸುದ್ದಿಗೋ ನೀನು ಬಂದಿದ್ರೆ ನೀನು ಇವತ್ತಿಗೆ ಮುಗೀತು ಅನ್ಕೋ.
ಸರಿ ಅತ್ತೆ, ಆಯಿತು ಬಿಡ್ರತೆ. ತಪ್ಪಾಯ್ತು ಅಂತ ಇಲ್ವಾ, ಬಿಡ್ರತೆ, ಆಯಿತು ತಪ್ಪಾಯ್ತು ಬಿಡಿ. ಇನ್ನೊಂದ್ಸತಿ ನಿಮ್ಮ ಸಾವಾಸಕ್ಕೆ ಬರೋಕಿಲ್ಲ ನಾನು.
ನೋಡ್ಗು ಫೋನ, ಇನ್ನೊಂದ್ಸತಿ ನಿನ್ನ ನನ್ನ ಮನೆ ತಗ ಬಂದ್ರೆ ಬರ್ಲ ಹೊಡ್ದು ಕಳ್ಸಕ್ಕೆ ನಮಗೂ ಗೊತ್ತು ಕಣ. ಇನ್ನು ಇಷ್ಟೆಲ್ಲ ಆದ್ಮೇಲೆ ನಿನ್ನ ಮನೆ ತಗ ಸೇರ್ಸ್ಕೊತಾರೇನೋ, ಯಾವ ಧೈರ್ಯ ಇರೋದು ನಿನಗೆ? ನೀನು ತಿರ್ಗಾ ಸಂಸ್ಬೇಕಂತ ಸಂಸ್ಬೇಕು, ಸಂಸಕ್ಕೆ ಸಂಸೋತ ಕೇಳಕ್ಕೆ ಯೋಗ್ಯತೆ ಬೇಕು. ಮಡ್ಗು ಫೋನ, ಮಾಡ್ಬೇಡ ಇನ್ನೊಂದ್ಸತಿ ನಿನ್ನ ಫೋನ್ಗಿನ.
ಸರಿ ಅತ್ತೆ, ಆಯಿತು ಬಿಡ್ರತೆ, ಮಾಡೋಕ್ಕಿಲ್ಲ. ಸಾರಿ ಕಣತೆ, ನಿಖಿತನ್ಗೂ ಹೇಳ್ಬಿಡಿ ಸಾರಿ ಕೇಳ್ದ ಅಂತ.
ಮಡ್ಗು ಮಡ್ಗು ಸಾಕು, ಸಂಸ್ಬೇಕಂತ ಸಂಸ್ಬೇಕು ಹೆಂಗಂತ ನೋಡು. ಅಲ್ಲ ಕಣಮ್ಮ, ನೋಡಮ್ಮ ಎಷ್ಟು ಸದ್ರಾಯ್ತು ಅವನಿಗೆ ಅಂತ. ಕಲ್ತಾವ್ ನೋಡು ಹೆಂಗ್ ಕಲ್ತಾವ, ನಂಗೆಲ್ಲ ಕಲ್ತಿತ್ತಿಲ್ಲ ಆಗೆಲ್ಲವೇ. ಈ ಕಲ್ತಿರೋದು ಎಡಂತದ ಬುದ್ಧಿಯೇ. ಹ್ಞೂ ಹಂಗೆ ಆಯ್ತು. ನಾವು ಇಲ್ಲಿ ಇರೋದು ಬೇಡ, ಬೇರೆ ಕಡೆ ಎಲ್ಲಾರು ಮನೆ ನೋಡತ್ತಾಗ ಹೋಗದ. ನೋಡ್ತೀನಿ ಸುಮ್ಕಿರು, ನೋಡ್ತೀನಿ ಯಾರಿಗಾರು ಹೇಳ್ತೀನಿ. ಈಗ ಸಡನ್ನಾಗಿ ಖಾಲಿ ಮಾಡೋದಂದ್ರೆ ಹೆಂಗವ? ಹ್ಞೂ ಮುಂದಿನ ತಿಂಗಳು ಮಾಡೋಕ್ಕೈತೆ ಸುಮ್ಕಿರು. ಇನ್ಯಾಕೆ ಬಂದನು? ಬಂದ್ರೇನಿಲ್ಲ, ಫೋನ್ ಮಾಡೀಗ ನೀನು ಪೊಲೀಸ್ನವ್ರಿಗೆ ಫೋನ್ ಮಾಡ್ಬಿಟ್ಟು ತಿಕ್ಕದ ಮ್ಯಾಕೆ ನಾಲ್ಕು ಬಿಡ್ಸಕ್ಕಾಯ್ತದೆ. ಅವನ್ ತಾವೇನು ಮುನಾಸು ನಾಲ್ಕು ಬಿಡ್ಸೋದು ತಿಕ್ಕದ ಮ್ಯಾಕೆ ಅವನೇ ಬುದ್ಧಿ ಕಲಿತಾನೆ. ಮಾಡು ನೀನು ಫೋನ, ಏನಾರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಬಂದ್ಗಿಂದ್ರೆ ಅವನು ಕದಾಕ ಒಳಗಿರು. ಯಾಕೆ ಬಂದನು? ಬಂದ್ರೆ ನೀನು ಕದಾನ ತೆಗಿಬೇಡ ನೀನು. ಹ್ಞೂ ಸರಿ ಕಣಮ್ಮ, ನಿಜವಾಗ್ಲೂ ಇವ್ನು ಈ ಥರದ ಲೋಫರ್ ಅಂತ ಗೊತ್ತಿತ್ತಿಲ್ಲ ಕಣಮ್ಮ. ಅಲ್ಲ, ಯಾವ ಥರ ಬುದ್ಧಿ ಕಲ್ತ ನೋಡು, ಎಷ್ಟರ ಮಟ್ಟಿಗೆ ಏನು ಅನ್ಕೊಬಿಟ್ಟಿದ್ದಾನ ಕಣೆ ನಮ್ಮನ್ನ. ಇವತ್ತೊಂದು ಕಾಲದಲ್ಲಿ ಯಾರು ನನ್ನ ಮಕ್ಕಳನ್ನು ನಂಬೇಡ್ದು ಕಣಾಕು, ನಂಬೋದು ಬೇಡ ಅವನ್ನ. ಯಾವ್ಯಾವ ನನ್ನ ಮಕ್ಳ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಟರೆ ಸರಿ. ನೀನು ಯಾರು ಬಂದರೂ ಕದಾಗಿದ್ದ ತೊಟ್ಟಿದ್ರು ಕಿಟಕಿಗಂಡು ನೋಡ್ಬಿಟ್ಟು ಯಾರು ಏನಂತ ಕೇಳ್ಬಿಟ್ಟು ತೆಗಿಬೇಕು ನೀನು. ಹಂಗೆ ತೆಗಿ, ಕದ ತಗೊಂತ ಕುತ್ಕೋಬೇಡ. ಸರಿ ಆಯ್ತಮ್ಮ, ನೋಡಿ ಎಲ್ಲರೂ ಬೇರೆ ಕಡೆ ಹೊಂಟೋಗದ ತಗೆ. ಸರಿ ಆಯ್ತು, ನೋಡ್ತೀನಿ ಸುಮ್ಕಿರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.